ಆತ ದೇಶ ಕಾಯೋ ಯೋಧ. ಅತ್ತೆ ಮಗಳನ್ನ ಮನಸಾರೆ ಇಷ್ಟಪಡ್ತಿದ್ದವ ಹೆತ್ತವರ ವಿರೋಧದ ನಡುವೆಯೂ ಕದ್ದು ಮದುವೆಯಾಗಿದ್ದ. ಕೊನೆಗೆ ಮನೆಯಲ್ಲಿ ಹೆಂಡತಿ ಬಿಟ್ಟು ಡ್ಯೂಟಿಗೆ ಅಂತ ಹೋದವ ಅಲ್ಲೊಂದು ಸಂಸಾರ ಶುರು ಮಾಡಿದ್ದಾನಂತೆ.
ಪ್ರೀತ್ಸೆ ಪ್ರೀತ್ಸೆ ಅಂತ ಅತ್ತೆ ಮಗಳಿಂದೆ ಬಿದ್ದಿದ್ದ ಯೋಧ. ಮದುವೆ ಆದ್ಮೇಲೆ ಹೆಂಡ್ತಿ ಬಿಟ್ಟ, ಮತ್ತೊಬ್ಬಳ ಕೈ ಹಿಡಿದ.
ಒಂದನೇ ದಿನ ನನ್ನ ಗಂಡ ನನ್ನ ಜೊತೆ ಇದ್ರಿ. ಮಾರನೇ ದಿನದಿಂದ ಅವ್ನು ಇಲ್ಲೇ ಇಲ್ರಿ ನನ್ನ ಕಡೆ. ಅವಂಗ ನಂಗೆ ಮುಖ ಮುಖನ ಪರಿಚಯ ಇಲ್ರಿ.
ಈಗೀಗ ಪ್ರೀತಿ ಪ್ರೇಮ ಮದುವೆ ಅನ್ನೋದೆಲ್ಲ ಟೈಮ್ ಪಾಸ್ ಆಗಿ ಹೋಗಿದೆ. ಹುಡುಗಿ ಒಪ್ಕೊಳ್ಳೋವರೆಗೂ ನಾನಾ ಸರ್ಕಸ್ ಮಾಡ್ತಾರೆ. ತಾಳಿ ಕಟ್ಟಿದ ಮೇಲೆ ಲೆಕ್ಕಕ್ಕಿಲ್ಲದಂತೆ ನೋಡ್ತಾರೆ. ಅತ್ತೆ ಮಗಳ ಹಿಂದೆ ಬಿದ್ದಿದ್ದವ ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ ಅಂತ ಇಲ್ಲ ಸಲ್ಲದ ಕಥೆ ಕಟ್ಟಿದ್ದ. ಬಣ್ಣ ಬಣ್ಣದ ಮಾತು ನಂಬ್ಕೊಂಡವಳು ಮನೆಯವರಿಗೆ ಹೇಳದೆ ಕದ್ದು ಮದುವೆಯನ್ನೂ ಆಗಿದ್ಲು. ಆದ್ರೆ ತಾಳಿ ಕಟ್ಟಿದ ಮಹಾಶಯ ಮನೆಗೆ ಬರ್ತಿದ್ದಂತೆ ನವರಂಗಿ ಆಟ ಶುರು ಮಾಡಿದ್ದಾನೆ. ದೇಶ ಕಾಯೋ ಯೋಧನೆ ಹೆಣ್ಣು ಮಗಳೊಬ್ಬಳ ಬಾಳಲ್ಲಿ ಚೆಲ್ಲಾಟ ಆಡಿದ್ದಾನೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಈಕೆ ಹೆಸರು ವಂದನಾ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಖನಗಾವ ಗ್ರಾಮದ ನಿವಾಸಿ. ಈಕೆ ಹೆಗಲ ಮೇಲೆ ಕೈ ಹಾಕೊಂಡು ಪೋಸ್ ಕೊಡ್ತಿದ್ದಾನಲ್ಲ, ಇವನೇ ಈ ಸ್ಟೋರಿಯ ಖಳನಾಯಕ. ವಂದನಾ ಬೇರಾರೂ ಅಲ್ಲ, ಈ ಪ್ರಕಾಶ್ ಪಾಟೀಲನ ಅತ್ತೆ ಮಗಳು. ಹೀಗಾಗಿಯೇ ಹಿಂದೆ ಹಿಂದೆ ಸುತ್ತಾಡಿ ತನ್ನ ಬುಟ್ಟಿಗೆ ಹಾಕಿಕೊಂಡಿದ್ದ. ಆದ್ರೆ ಇವರಿಬ್ಬರ ವಿಷಯ ಮನೆಯಲ್ಲಿ ಗೊತ್ತಾಗ್ತಿದ್ದಂತೆ ಯಾರೂ ಒಪ್ಪಿರ್ಲಿಲ್ಲ. ಯಾವಾಗ ಹೆತ್ತವರೇ ವಿಲನ್ ಆದ್ರೋ 2021ರಲ್ಲಿ ಕದ್ದು ಮದುವೆಯಾಗ್ತಾರೆ. ನಂತರ ಊರಿನ ಹಿರಿಯರೆಲ್ಲ ಸೇರ್ಕೊಂಡು ಎರಡೂ ಮನೆಯವರನ್ನ ಸರಿ ಮಾಡಿದ್ರು. ಈ ಕಡೆ ಪ್ರಕಾಶ ಡ್ಯೂಟಿ ಅಂತ ದೇಶ ಕಾಯೋದಕ್ಕೆ ಹೋಗ್ತಿದ್ದಂತೆ ಅತ್ತೆ ಮನೆಯವರ ಕಾಟ ಶುರುವಾಗಿದೆ. ಪ್ರೀತಿಸಿ ಮದುವೆಯಾಗಿ ಬಂದಿದ್ದವಳಿಗೆ ನರಕ ತೋರಿಸೋದಕ್ಕೆ ಶುರು ಮಾಡಿದ್ದಾರೆ.
ಆಮೇಲೆ ರೀ ಜನವರಿ 31ಕ್ಕೆ ಅವ್ನು ಡ್ಯೂಟಿಗೆ ಹೋದ್ರಿ. ಅವತ್ತಷ್ಟು ಬಂದ್ರಿ, ಡ್ಯೂಟಿಗೆ ಹೊಂಟೆ ನಾನು, ಮನ್ಯಾಗ ಹೇಳುದಂಗೆ ಕೇಳು ಇರು ಅಂತೇಳಿ ಅಂದ್ರಿ. ಫೋನ್ ನಮ್ಮ ಅತ್ತಿ ಕಡೆಯಿಂದ ಫೋನ್ ಹಚ್ಚಾಕ ಹಚ್ತಾನ ಅಂತೇಳಿ ಅಂದ್ರಿ. 3 ಸಲ ಫೋನ್ ಕೇಳಿನ್ರಿ ನಮ್ಮ ಅತ್ತಿನ, ಅವ್ರ ಫೋನ್ ಅಂತ ಕೊಡಲಿಲ್ಲ ರೀ ಮಾತಾಡಕ್ ಅವ್ನ ಜೊತೆ. ಒಟ್ಟ ನನ್ಗೆ ಅವಂಗ ಕಾಂಟ್ಯಾಕ್ಟ್ ಬಿಡಿಸ್ಬಿಟ್ಟಿರಿ. ಅವ್ರ ಪ್ರಕಾರ ಏನ್ರಿ, ಕೇಸಿಂದ ಬಚಾವ್ ಆಗೋದಕ್ಕೋಸ್ಕರ ಮದ್ವೆ ಆದ್ರಿ ಅವ್ರು. ಮನ್ಯಾಗೆಲ್ಲ ಗೊತ್ತಾಗಂತ್ಲೆ ನಮ್ಮ ಮನ್ಯಾಗ ನಾ ಹೇಳಂತ್ಲೆ ರೀ ಮದ್ವಿ ಮಾಡಂಗಿಲ್ಲ ಅಂದ್ರಿ. ಅವ್ರ ಮನ್ಯಾಗನು ಒಪ್ಕೊಲಿಲ್ರಿ. ಆದ್ರೆ ನಮ್ಮ ಮನ್ಯಾಗ ನಾ ಇದ್ರ ಅವನ ಜೊತೆ ಅಂತ ಹೇಳಿ ಅನ್ನಂತ್ಲೆ ರೀ ಒಪ್ಕೊಂಡ್ರಿ ನಮ್ಮ ಮನ್ಯಾಗ.
ಗಂಡ ದೂರದ ರಾಜ್ಯದಲ್ಲಿದ್ರೆ ಹೆಂಡತಿ ಗಂಡನ ಮನೆಯಲ್ಲಿ ನರಕ ನೋಡ್ತಿದ್ಲು. ಈ ವಿಷಯವನ್ನ ತಾಳಿ ಕಟ್ಟಿದವನಿಗೆ ಹೇಳಿದ್ರೆ ರಜಾ ಸಿಗ್ತಿಲ್ಲ, ಊರಿಗೆ ಬರೋದಕ್ಕೆ ಆಗ್ತಿಲ್ಲ ಅಂತ ಕಾರಣ ಹೇಳ್ತಿದ್ದ. ಗಂಡನ ಮನೆಯವರ ಕಾಟ ಜಾಸ್ತಿ ಆಗ್ತಿದ್ದಂತೆ ವಂದನಾ ತವರು ಮನೆ ಸೇರ್ಕೊಂಡಿದ್ಲು. ಇದೇ ಟೈಮ್ನಲ್ಲಿ ಊರಿಗೆ ಬಂದ್ರು ಹೆಂಡತಿ ನೋಡೋದಕ್ಕೆ ಬರ್ತಿರ್ಲಿಲ್ಲ. ಹೀಗಾಗಿ ಸೀದಾ ಉತ್ತರ ಪ್ರದೇಶದ ಶಹಜಾನ್ಪುರಕ್ಕೆ ಹೋಗಿದ್ದಾಳೆ. ಆಗಲೇ ನೋಡಿ ಗಂಡನ ಕರ್ಮಗೇಡಿ ಬುದ್ಧಿ ಗೊತ್ತಾಗಿದ್ದು. ತನ್ನ ಪತಿ ಮತ್ತೊಬ್ಬಳ ಸಂಗ ಬೆಳೆಸಿದ್ದಾನೆ ಅನ್ನೋದು ಗೊತ್ತಾಗ್ತಿದ್ದಂತೆ ಅಲ್ಲೇ ಕೈ ಕೊಯ್ದುಕೊಂಡಿದ್ದಾಳೆ. ಆದ್ರೂ ಕೂಡ ಕ್ಯಾರೆ ಎನ್ನದವ ಮನೆಯಿಂದ ಹೊರಹಾಕಿದ್ನಂತೆ. ಒಟ್ನಲ್ಲಿ ಮಾವನ ಮಗ ಅಂತ ಪ್ರೀತಿಸಿ ಮದುವೆ ಆದವಳು ಬೀದಿಗೆ ಬಿದ್ದಿದ್ದು ನ್ಯಾಯಕ್ಕಾಗಿ ಬೀದಿ ಬೀದಿ ಅಲೀತಿದ್ದಾಳೆ. Chandrakant Sugandhi, News18, Belagavi.